VJ Vikhyath ಅವರನ್ನ ಸಂಪರ್ಕಿಸಿ ಒಂದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಾಗ ನಮ್ಮ 3 ನಂಬರು ಆ ವಿಡಿಯೋದಲ್ಲಿ ಕೊಟ್ಟರು. ಸಂಚಾಲಕರ ನಂಬರು, ನನ್ನ ನಂಬರು ಮತ್ತು ಮೇಡಮ್ ಅವರ ನಂಬರು. ಹಾಗಾಗಿ ನಮಗೆ ಕಾಲು ಹೇಗೆ ದೂರವಾಣಿ ಕರೆಗಳು ಬರ್ತಾ ಇದ್ವು ಅಂತಂದ್ರೆ ರಾತ್ರಿ 11ವರೆಗೂ ದೂರವಾಣಿ ಕರೆಗಳು ಬರ್ತಾ ಇದ್ವು. ಆ ನಿಟ್ಟಿನಲ್ಲಿ ಬೆಳಿಗ್ಗೆ 5 ಗಂಟೆಗೆ ಸಹ ವಿಡಿಯೋ ಯಾವಾಗ ನೋಡ್ತಾ ಇದ್ರು, ಆ ನೋಡಿದ ತಕ್ಷಣನೇ ಆ ದೂರ ನಮ್ಮ ಮಗನನ್ನ ಹೀಗೆ ಇದ್ದೀವಿ ನಾವು ಬಾಗಲಕೋಟೆಯಿಂದ ಮಾತಾಡ್ತಾ.
ದಾಖಲಾತಿಗೊಳ್ಳುವಂಥ ವಿದ್ಯಾರ್ಥಿಗಳಿಗೆ ಏನೇನು ಸೌಲಭ್ಯಗಳನ್ನ ಕೊಡ್ತೇವೆ ಅನ್ನುವುದನ್ನ ಒಂದು ಪಟ್ಟಿಯನ್ನ ಮಾಡಿ ಅದನ್ನ ನಾನು ಅವರ ಮುಂದಿಟ್ಟೆ. ಬಹಳ ಅದ್ಭುತವಾದಂತಹ ಒಂದು ವಿಡಿಯೋವನ್ನು ಮಾಡಿದ್ರು. VJ Vikhyath sir ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರು, ನಾನೇನು ಮಾಡಿಲ್ಲ, ನಾನೊಂದು ವಿಡಿಯೋ ಮಾಡಿದೆ ಅಷ್ಟೇ ಅಂತ. ಸರ್, ನಾನು ಒಂದೇನು ಹೇಳ್ಬಹುದು ಅಂದ್ರೆ, ಒಂದು ನದಿ ಒಂದು ಭಾಗದಲ್ಲಿ ಸಾವಿರಾರು ಜನ ಇದ್ದಾರೆ, ಆ ಸಾವಿರಾರು ಜನಕ್ಕೆ ಈ ನದಿಯ ಇನ್ನೊಂದು ಭಾಗಕ್ಕೆ ಬರಬೇಕಂತ ಹೇಳಿದ್ರೆ ಒಂದು ಸೇತುವೆ ಬೇಕು. ಅದು ನೀವು ಸೇತುವೆ. ನೀವೇ ಹೇಳಿದ್ರಿ ನಾನು ಸಣ್ಣ ಪಾರ್ಟ್, ನನ್ನ ಸಣ್ಣ ಸೇತುವೆಯ ಪಾತ್ರ ಮಾಡಿದ್ದೇನೆ ಅಂತ. 1000 ಜನ ಇರ್ಲಿ, ಇನ್ನೊಂದು ಭಾಗಕ್ಕೆ ಬರಬೇಕಾದ್ರೆ ಸೇತುವೆ ಬೇಕು ಸರ್. ಅದನ್ನ ತಾವು ಮಾಡಿದ್ದೀರಾ.
ಇವತ್ತು ನನ್ನ 1000 ವಿಡಿಯೋಗಳಲ್ಲಿ ನಾನು ತುಂಬಾನೇ ಖುಷಿ ಪಟ್ಟಿರುವಂತಹ ಒಂದೇ ಒಂದು ವಿಡಿಯೋ ಅಂತ ಹೇಳಿದ್ರೆ ಅದು ಜ್ಯೋತಿ ಪ್ರೌಢಶಾಲೆಗೆ ಮಾಡಿರುವಂತಹ ವಿಡಿಯೋ. ಯಾಕೆ ಅಂತ ಹೇಳಿದ್ರೆ ಕನ್ನಡ ಶಾಲೆಗೆ ಬೇಕಾಗಿ ನಾನ್ ಮಾಡಿರುವಂತಹ ಒಂದು ವಿಡಿಯೋದ ಮೂಲಕ ಬೀಗವನ್ನ ಹಾಕ್ತಾರೆ ಆ ಶಾಲೆಗೆ ಅಂತ ಹೇಳಿದ್ದ ಸಂದರ್ಭದಲ್ಲಿ ಆ ವಿಡಿಯೋದ ಎಫೆಕ್ಟ್ ನಿಂದಾಗಿ ಇವತ್ತು 103 ಜನ ಈ ಶಾಲೆಗೆ ಬೇರೆ ಬೇರೆ ಊರಿನ ಮಕ್ಕಳು ಬಂದು ಇವತ್ತು ಶಾಲೆ ಮತ್ತೆ ತುಂಬಿದೆ. ಶಾಲೆಯಲ್ಲಿ ಮತ್ತೆ ಗದ್ದಲ, ಪಾಠದ ಶಬ್ದ, ಗ್ರೌಂಡಿನಲ್ಲಿ ಆಟದ ಶಬ್ದ ಎಲ್ಲವೂ ಕೇಳ್ತಾ ಇದೆ ಅಂತ ಹೇಳಿದ್ರೆ ಇದಕ್ಕಿಂತ ದೊಡ್ಡ ಒಂದು ಗೌರವ, ಸನ್ಮಾನ, ಖುಷಿ ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗೆ ನಾನು ಬೇಡ ಅಂತ ಭಾವಿಸ್ತೇನೆ. ಎಲ್ರಿಗೂ ನಮಸ್ಕಾರ ಬಂಧುಗಳೇ, ನಾನು VJ Vikhyath. ಇವತ್ತೊಂದು ಹ್ಯಾಪಿಯೆಸ್ಟ್ ದಿನ ನನಗೆ. ಯಾಕೆ ಅಂತ ಹೇಳಿದ್ರೆ ನನ್ನ ಯೂಟ್ಯೂಬ್ ಚಾನೆಲ್ ಜರ್ನಿಯಲ್ಲಿ ನಾನು ಇವತ್ತು ಬಹಳನೇ ಬಹಳ ಖುಷಿ ಪಟ್ಟಿರುವಂತಹ ಒಂದು ವಿಷಯವನ್ನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೇನೆ. ಇದು ಸಾಕಷ್ಟು ಮಂದಿಗೆ ಸಾಧ್ಯ, ಸಾಕಷ್ಟು ಮಂದಿಗೆ ಸಾಧ್ಯ ಇಲ್ಲ ಅಂತಹ ಒಂದು ವಿಷಯ ನನ್ನಿಂದ ಸಾಧ್ಯ ಆಗಿದೆ ಅಂತ ಹೇಳೋದು ನನಗೆ ಖುಷಿ. ನಮ್ಮ ಸುಳ್ಯದಿಂದ ಸುಮಾರು 8 ಕಿಲೋಮೀಟರ್ ದೂರ, ಹಾಗೇನೆ ಉತ್ತರ ಕೊಡಗು ಬರ್ತದೆ. ಇಲ್ಲಿ ಒಂದು ಜ್ಯೋತಿ ಪ್ರೌಢಶಾಲೆ ಅಂತ ಕಳೆದ 40-45 ವರ್ಷಗಳಿಂದ ಕಾರ್ಯವನ್ನು ನಿರ್ವಹಣೆ ಮಾಡ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಈ ಶಾಲೆಗೆ ಮಕ್ಕಳ ಸಂಖ್ಯೆ ತೀರಾ ಕಡಿಮೆ ಆಗಿತ್ತು. ಆ ಸಂದರ್ಭ ನಮ್ಮ ಚಾನೆಲ್ನ ಮೂಲಕ ಒಂದು ವಿಡಿಯೋವನ್ನ ಮಾಡಿದ್ದೆ. ಪ್ರಣವ್ ಫೌಂಡೇಶನ್ ಅವರು ಕೈ ಜೋಡಿಸ್ತಾ ಇದ್ದಾರೆ, ಉಚಿತವಾಗಿರುವಂತಹ ಶಿಕ್ಷಣವನ್ನ ಮಕ್ಕಳಿಗೆ ಕೊಡ್ತಾರೆ ಅಂತ. ಅಂದ್ರೆ ಒಂದು ಕಷ್ಟದ ಸನ್ನಿವೇಶ, ಕಷ್ಟದ ದಿನಗಳಲ್ಲಿದ್ದಂತಹ ಪೆರಾಜೆ ಶಾಲೆ, ಈ ಶಾಲೆಗೆ ನಾನು ಮಾಡಿರುವಂತಹ ವಿಡಿಯೋದ ಮೂಲಕ ಇಡೀ ಕರ್ನಾಟಕ ರಾಜ್ಯವೇ ಈ ವಿಡಿಯೋವನ್ನ ವೀಕ್ಷಣೆ ಮಾಡಿ ಸುಮಾರು 100ಕ್ಕಿಂತಲೂ ಜಾಸ್ತಿ ಅಡ್ಮಿಷನ್ ಇವತ್ತು ಈ ಶಾಲೆಯಲ್ಲಿ ಆಗಿದೆ. ಒಬ್ಬ ಯೂಟ್ಯೂಬರ್ಗೆ ಒಂದು ಕನ್ನಡ ಶಾಲೆಗೆ ಇಷ್ಟು ಮಂದಿ ಮಕ್ಕಳು ಬರ್ತಾ ಇದ್ದಾರೆ, ಒಬ್ಬ ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗೆ ಅವರ ವಿಡಿಯೋದ ಮೂಲಕವಾಗಿ ಇಷ್ಟು ಮಂದಿ ಮಕ್ಕಳು ಬಂದು ಜಾಯ್ನ್ ಆಗಿದ್ದಾರೆ ಅಂತ ಹೇಳುವಾಗ ಅದಕ್ಕಿಂತ ದೊಡ್ಡ ಗೌರವ ಬೇಕಾ ಹೇಳಿ? ಅದು ನನ್ನಿಂದ ಸಾಧ್ಯ ಆಗಿದೆ. ಅದಕ್ಕೆಲ್ಲ ಕಾರಣಗಳು ನೀವು. ನಾನು ಮಾಡಿರುವಂತಹ ವಿಡಿಯೋವನ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಬಹಳ ಒಳ್ಳೆಯ ವಿಚಾರಗಳನ್ನ ಎಲ್ಲರಿಗೆ ಸ್ಪ್ರೆಡ್ ಮಾಡಿ, ಶಿಕ್ಷಣದಿಂದ ವಂಚಿತರಾಗ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಸಿಗಬೇಕು, ಉಚಿತ ಶಿಕ್ಷಣವನ್ನ ಸಿಗುವಂತೆ ಆಗಬೇಕು ಅಂತ ಹೇಳಿ ನನ್ನ ಜೊತೆ ಕೈ ಜೋಡಿಸಿ ಇವತ್ತು 100ಕ್ಕೂ ಅಧಿಕ ಮಂದಿ ಮಕ್ಕಳು ಜಾಯಿನ್ ಆಗಿದ್ದಾರೆ. ಅವರ ಒಂದು ಫ್ರೆಶರ್ ಡೇ ಇವತ್ತು ನಡೀತಾ ಇದೆ. ಅದಕ್ಕೋಸ್ಕರ ನನ್ನ ಗೆಸ್ಟ್ ಆಗಿ ಕರೆದಿದ್ದಾರೆ. ನಾನು ಹೋಗ್ತೀನಿ ಪೆರಾಜೆ ಶಾಲೆಗೆ. ಸೊ ಈ ಒಂದು ವಿಚಾರದಲ್ಲಿ ಕೈ ಜೋಡಿಸಿರುವಂತಹ ಪ್ರಣವ್ ಫೌಂಡೇಶನ್ ಹಾಗೇನೆ ಎಲ್ಲರಿಗೂ ಕೂಡ, ಶಿಕ್ಷಕ ವೃಂದ, ಊರವರಿಗೆ, ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದವನ್ನ ಸಲ್ಲಿಕೆ ಮಾಡ್ತಾ ಪೆರಾಜೆ ಶಾಲೆಗೆ ಹೋಗುವ. ಅಲ್ಲಿ ಒಂದು ಕಾರ್ಯಕ್ರಮ ಹೇಗಿರ್ತದೆ ಅಂತ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ.
ಪರೇಡ್ ಸಾವಧಾನ್! ಜೈ ಶ್ರೀಮಾನ್! ನಮ್ಮ ಜ್ಯೋತಿ ಪ್ರೌಢಶಾಲೆಯಲ್ಲಿ ಫ್ರೆಶರ್ಸ್ ಡೇ ಅನ್ನು ಹಮ್ಮಿಕೊಂಡಿದ್ದೇವೆ. ನಿಮ್ಮನ್ನು ಅತಿಥಿಗಳಾಗಿ ಪ್ರೀತಿಪೂರ್ವಕವಾಗಿ welcome ಮಾಡುತ್ತಿದ್ದೇವೆ.
ಸಮಾಜ ಸೇವಕ, ನಮ್ಮೆಲ್ಲರ ಪ್ರೀತಿಯ ಹಾಗೂ ಮುಖ್ಯ ಗುರುಗಳು.
ದಾಯಕ ಜೀವನ ಅಮೃತದಾಯಕ ದಾಯಕ ಜೀವನ ಅಮೃತದಾಯಕ.
ನನ್ನ ವಿದ್ಯಾರ್ಥಿ
ವಾಹಿನಿಯಲ್ಲಿ ಶ್ರೀ VJ Vikhyath sir. ಇವರು ಡಿಪ್ಲೊಮಾ ಇಂಜಿನಿಯರಿಂಗ್ ಪದವಿಯನ್ನು ಪಡೆದಿದ್ದ ವತಿಯಿಂದ ಮತ್ತೊಮ್ಮೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇವೆ ಸರ್. ನಿಮ್ಮ ಸೇವೆ ಅಮೋಘ ಸರ್. ಇವರು ಕಬಡ್ಡಿಯಲ್ಲಿ VTU University and South India ಟೂರ್ನಮೆಂಟ್ನಲ್ಲಿ ಚೆನ್ನೈನಲ್ಲಿ ಪ್ರತಿ.
ಮೊದಲಿಗೆ ನಮ್ಮೆಲ್ಲರ ಆರಾಧ್ಯ ದೇವರು ಬೇರೆ ಬೇರೆ ಕಡೆಗಳಿಂದ ಒಬ್ಬ ಮನುಷ್ಯನ ದೇಹ ಅಂತೇಳಿ ಬಂದಾಗ ಗ್ರಹಚಾರ ದೋಷಗಳು ಇರತಕ್ಕಂತಹದ್ದು ಸರ್ವೇ ಸಾಮಾನ್ಯ. ಅಂತಹ ಗ್ರಹಗತಿಗಳ ಎಂತಹದ್ದೇ ದೋಷದ ಪರಿಹಾರಕ್ಕಾಗಿ ಇವತ್ತು ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಿರುವಂತಹ ನಮ್ಮೆಲ್ಲರನ್ನ ಕೂಡ ಸದಾಕಾಲ ರಕ್ಷಣೆಯನ್ನ ಮಾಡ್ತಿರ್ತಕ್ಕಂತಹ ಪೆರಾಜೆಯ ಶಾಸ್ತವೇಶ್ವರನ ಪಾದಗಳಿಗೆ ಸಾಷ್ಟಾಂಗ ಪ್ರಣಾಮವನ್ನ ಮಾಡಿಕೊಳ್ತಾ, ಆ ಶಾಸ್ತವೇಶ್ವರನೇ ಇಡೀ ರಾಜ್ಯದ ಮೂಲೆ ಮೂಲೆಗಳಿಂದ ಹೇಗೆ ತನ್ನ ಕಡೆಗೆ ಬಂದು ಅವರ ಶನಿದೋಷಗಳ ನಿವಾರಣೆಯನ್ನ ಮಾಡಿ ಒಳ್ಳೆಯ ಜೀವನವನ್ನ ಮಾಡಲಿ ಅಂತ ಆಶೀರ್ವಾದವನ್ನ ಮಾಡ್ತಾರೋ, ಇವತ್ತು ಆ ಶಾಸ್ತವೇಶ್ವರನೇ ಜ್ಯೋತಿ ಪೆರಾಜೆ ಶಾಲೆ ಸುಮಾರು ಹಲವಾರು ವರ್ಷಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳ ಭವಿಷ್ಯವನ್ನ ಬರೆದಿದೆ. ಯಾವ ಕಾರಣಕ್ಕೂ ಕೂಡ ಈ ಜ್ಯೋತಿ ಪ್ರೌಢಶಾಲೆ ಬೀಗವನ್ನ ಹಾಕಿ ಸ್ಮಶಾನವಾಗಿರತಕ್ಕಂಥ ಮೌನವನ್ನ ಇಲ್ಲಿ ಕಾಣಬಾರದು. ನನ್ನದೇ ಕಿರೀಟದಂತಿರುವಂತಹ ಈ ಶಾಸ್ತವೇಶ್ವರನ ಸನ್ನಿಧಾನದ ಮೇಲ್ಭಾಗದಲ್ಲಿರುವಂತಹ ಪೆರಾಜೆ ಶಾಲೆ ಮತ್ತೆ ತೆರಿಬೇಕು. ಹೇಗೆ ನನ್ನ ಸನ್ನಿಧಾನಕ್ಕೆ ಭಕ್ತರು ಬರ್ತಾರೋ ಹಾಗೆ ದೇವಸ್ಥಾನದ ರೀತಿಯಲ್ಲಿರುವಂತಹ ಪೆರಾಜೆ ಶಾಲೆಗೆ ಇಡೀ ರಾಜ್ಯದ ಮಕ್ಕಳು ಬರಬೇಕು ಅಂತ ಹೇಳುವಂತಹ ಆಶೀರ್ವಾದವನ್ನ ಮಾಡಿರುವ ಕಾರಣದಿಂದ ಇವತ್ತು ಜ್ಯೋತಿ ಪ್ರೌಢಶಾಲೆ ಮತ್ತೆ ತುಂಬಿ ತುಳುಕಿದೆ ಅಂತ ನಾನು ಇವತ್ತು ಭಾವಿಸಿಕೊಳ್ತೇನೆ. ಈ ವೇದಿಕೆಯ ಮೇಲಿರ್ತಕ್ಕಂತಹ ಸನ್ಮಾನ್ಯ ಶ್ರೀಯುತ ರಾಕೇಶ್ ಅಣ್ಣವರು, ಹಾಗೇನೆ ಶ್ರೀಯುತ ನಮ್ಮ ಸಮೃದ್ಧ ರಾಜ್ ಅವರು, ಹಾಗೇನೆ ಪ್ರಾಂಶುಪಾಲರು, ಬೇರೆ ಬೇರೆ ಜವಾಬ್ದಾರಿಗಳನ್ನ ಊರಿನ ಹಾಗೇನೆ ಈ ಸಮಾಜದಲ್ಲಿ ಶಿಕ್ಷಣದ ಮೂಲಕ ದೊಡ್ಡ ಬದಲಾವಣೆಯನ್ನ ತರಬಹುದು ಅನ್ನುವಂಥ ವಿಚಾರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಳ್ತಿರ್ತಕ್ಕಂತಹ ಜವಾಬ್ದಾರಿಯುತ ಅತಿಥಿಗಳೇ, ವೇದಿಕೆ ಮುಂಭಾಗದಲ್ಲಿರುವಂತಹ ಎಲ್ಲ ಬೇರೆ ಬೇರೆ ಊರಿನವರಾಗಿರ್ಬೋದು, ಆದ್ರೆ ಇವತ್ತು ಇದೆಲ್ಲ ನಿಮ್ಮ ಊರು ಮಕ್ಕಳದು. ಸೊ ನಿಮಗೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಹಾಗೇನೆ ಎಲ್ಲ ಮಕ್ಕಳಿಗೂ ಕೂಡ ಅತ್ಯಂತ ಒಳ್ಳೆಯ ತಮ್ಮ ಜ್ಞಾನ ಭಂಡಾರವನ್ನ ಹೇಗೆ ತಲುಪಿಸಬೇಕು, ತಮ್ಮೆಲ್ಲ ಸಮಯವನ್ನ, ಹೆಚ್ಚಿನ ಸಮಯವನ್ನ ಶಾಲೆಯಲ್ಲಿದ್ದು ಈ ಮಕ್ಕಳಿಗೆ ತಿಳಿಸಬೇಕು ಅಂತ ಹೇಳಿ ತಮ್ಮ ಸಮಯವನ್ನ ಕೊಡೋದಕ್ಕೆ ಹಗಲಿರುಳು ದುಡಿದಿರ್ತಕ್ಕಂತಹ ಎಲ್ಲ ಶಿಕ್ಷಕ ವೃಂದದವರಿಗೆ, ಎಲ್ಲ ಮೇಡಮ್ ಅವರಿದ್ದಾರೆ, ಪೋಷಕರಿದ್ದಾರೆ, ನಿಮ್ಗೆಲ್ಲರಿಗೂ ಕೂಡ ನಮಸ್ಕಾರವನ್ನ ಸಲ್ಲಿಸಿಕೊಳ್ತಾ ಒಂದು ಸಣ್ಣ ಮಾತನಾಡ್ತೇನೆ. ನಿಜವಾಗ್ಲೂ ಇವತ್ತು ಇಲ್ಲಿ ಸನ್ಮಾನವನ್ನ ಮಾಡಿದ್ರಿ, ಅತಿಥಿಗಳ ಸ್ಥಾನದಲ್ಲಿ ಕೂರಿಸಿದ್ರಿ, ಇದರೆಲ್ಲ ಅವಶ್ಯಕತೆಗಳು ನನಗಿರ್ಲಿಲ್ಲ ಅಂತ ನಾನು ಭಾವಿಸ್ತೇನೆ. ಆದ್ರೆ ಎಲ್ಲ ಕ್ರೆಡಿಟ್ಗಳನ್ನ ಇವತ್ತು ನಾನು ಪ್ರಣವ್ ಫೌಂಡೇಶನ್ ಹಾಗೇನೆ ಶ್ರೀಯುತ ರಾಕೇಶ್ ಅವರಿಗೆ ಹಾಗೇನೆ ಅವರ ತಂಡಕ್ಕೆ ನಾನು ಕೊಡೋದಕ್ಕೆ ಇಷ್ಟಪಡ್ತೇನೆ. ಅವರ ಕಾಳಜಿ ಇದು, ಅವರ ಕಾಳಜಿ. ಆಕ್ಚುಲಿ ಅವರ ಕಿಸೆಯಿಂದ ಹಣವನ್ನ ಹಾಕಿ ಕೊಡ್ತಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅವರ ಜೊತೆಗಿಲ್ಲ.
ಆದ್ರೆ ಪ್ರಣವ್ ಫೌಂಡೇಶನ್ ಅಂತ ಹೇಳುವಂತ ಸಂಸ್ಥೆಯ ಮೂಲಕ ನಾವು ಒಂದು ಶಾಲೆಯ ಅಭಿವೃದ್ಧಿಯನ್ನ ಮಾಡ್ತೇವೆ, ಶಾಲೆಯ ಮೂಲಕ ಎಲ್ಲ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನ ಕೊಡ್ತೇವೆ ಅಂತ ಹೇಳಿ ಒಂದು ಮಾತನ್ನ ಕೊಟ್ಟಾಗ ಆ ಪ್ರಣವ್ ಫೌಂಡೇಶನ್ ಮೇಲಿರುವಂತಹ ನಂಬಿಕೆಗಾಗಿ ಎಲ್ಲ ಸಂಸ್ಥೆಗಳು ಅವರಿಗೆ ಆರ್ಥಿಕವಾಗಿ ಆಗಿರ್ಬೋದು, ಇತರ ರೂಪದಲ್ಲಿ ಸಹಾಯವನ್ನ ಮಾಡ್ತಾರೆ. ಅಂದ್ರೆ ಪ್ರಣವ್ ಫೌಂಡೇಶನ್ ಅಂತ ಹೇಳುವಂತಹ ಒಂದು ಬ್ರ್ಯಾಂಡ್, ಅದರ ಮೇಲಿರುವಂತಹ ನಂಬಿಕೆ ಇಡೀ ಸಮಾಜಕ್ಕೆ ಬಂದಿದೆ. ಆ ನಂಬಿಕೆಯನ್ನ ಈ ರೀತಿ ಶಿಕ್ಷಣವನ್ನ ಕೊಡುವುದರ ಮೂಲಕ ಇವತ್ತು ಉಳಿಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಕ್ಸಸ್ ಅನ್ನ ಕೂಡ ಕಾಣುವುದಕ್ಕೆ ಮೊದಲ ಹೆಜ್ಜೆಯನ್ನ ಕೂಡ ಇಟ್ಟಾಗಿದೆ. ಹಾಗಾಗಿ ಆ ರಾಕೇಶ್ ಆಗಿರ್ಬೋದು, ಅವರ ತಂಡಕ್ಕೆ ಆ ಶಾಸ್ತಾವೇಶ್ವರ, ನಾವು ನಂಬುವಂತಹ ದೈವಿಕ ಶಕ್ತಿಗಳು ಸದಾಕಾಲ ಆಶೀರ್ವಾದವನ್ನ ಮಾಡಲಿ. ಪ್ರಣವ್ ಫೌಂಡೇಶನ್ಗೆ ಯಾರೆಲ್ಲ ಸಹಾಯವನ್ನ ಮಾಡಿದ್ದಾರೆ ಅವರಿಗೆಲ್ಲರಿಗೂ ಕೂಡ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ತೇನೆ. ನಂದು ಒಂದು ಪಾರ್ಟ್ ಮಾತ್ರ ಇದರಲ್ಲಿ, ನಾನು ಇಲ್ಲಂದ್ರೆ ಅವರು ಮತ್ತೊಬ್ಬರ ಜೊತೆ ಮಾಡಿಸ್ತಾ ಇದ್ರು ವಿಡಿಯೋವನ್ನ, ಮತ್ತೊಬ್ಬರ ಜೊತೆ ಮಾಡಿಸ್ತಾ ಇದ್ರು. ಮಾಧ್ಯಮಗಳು ನೂರಾರಿದೆ, ಆದ್ರೆ ನನ್ನ ಚಾನೆಲ್ VJ Vikhyath ಅಂತ ಹೇಳಿ ಇರುವಂತ ಚಾನೆಲ್ ನಾನು ಪ್ರಾರಂಭ ಮಾಡಿ 2.5 ವರ್ಷ ಆಗಿದೆ. ಇದರಲ್ಲಿ ಇವತ್ತು ಮೇಡಮ್ ಇಲ್ಲಿ ಹೇಳಿದ್ರು, ಗಣಿತ ಮೇಡಮ್ ಹೇಳಿದ್ರು, ಆಕ್ಚುಲಿ ಒಬ್ಬ ಸಮಾಜ ಸೇವಕ. ಆಕ್ಚುಲಿ ನಾನು ಆ ವಿಷಯದಲ್ಲಿ ನಾನು ಸಮಾಜ ಸೇವಕ ಅಲ್ಲ. ಒಬ್ರಿಗೆ ಕಷ್ಟ ಅಂತ ಹೇಳಿದ್ದಾಗ ನಾನು ವಿಡಿಯೋವನ್ನ ಮಾಡ್ತೇನೆ. ನಿಜವಾಗ್ಲೂ ಸಮಾಜ ಸೇವೆಯನ್ನ ಮಾಡ್ತಿರ್ತಕ್ಕಂಥವ್ರು ನೀವು, ನಾನು ಆ ಮಿಡಲ್ ಅಲ್ಲಿ ನಿಂತಿರ್ತಕ್ಕಂಥ ಒಂದು ಸೇತುವೆ ಮಾತ್ರ ನಮ್ಮ ಚಾನೆಲ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ನೀವು ಕೊಡುವಂತ ಹಣವನ್ನ ಅವರಿಗೆ ತಲುಪಿಸುವಂತ ಪ್ರಯತ್ನ. ಹಾಗಾಗಿ ಇವತ್ತು ನಮ್ಮ ಚಾನೆಲ್ನ ಮುಖಾಂತರವಾಗಿ 1 ಕೋಟಿ 50 ಲಕ್ಷಕ್ಕೂ ಅಧಿಕ ಹಣವನ್ನ ಈ ಸಮಾಜದಲ್ಲಿರ್ತಕ್ಕಂತಹ ಕಷ್ಟದಲ್ಲಿರುವಂತಹ ಬಂಧುಗಳಿಗೆ ಕೊಡುವುದಕ್ಕೆ ನೀವು ಸಹಕಾರ ಕೊಟ್ಟಿದ್ದೀರಿ. ಒಟ್ಟಾರೆಯಾಗಿ 6 ಮನೆಗಳನ್ನ ಇವತ್ತಿನವರೆಗೆ ಕಟ್ಟಿಸಿಕೊಟ್ಟಿದ್ದೇವೆ ನಮ್ಮ ಚಾನೆಲ್ನ ಮೂಲಕ. ಇದಕ್ಕೆ ಕಾರಣಗಳು ನೀವು. ಈ ಪೆರಾಜೆ ಮತ್ತೆ ನನಗೆ ಬಹಳ ಒಂದು ಅವಿನಾಭಾವವಾಗಿರುವಂತಹ ನಂಟಿದೆ. ನನಗೆ ರಾಕೇಶ್ ಅವರು ಕಾಲ್ ಮಾಡೋದಕ್ಕಿಂತ ಮೊದಲು ಇಲ್ಲಿಂದ ಪ್ರಪ್ರಥಮವಾಗಿ ನನಗೆ ಸಮೃದ್ಧ ಅವರು ಕಾಲ್ ಮಾಡಿರೋದು. ಅಂತಹ ಒಂದು ಒಳ್ಳೆಯ ಮನಸ್ಸು ಅವರದು. ಏನೇ ಇರಲಿ, ಎಂಥದೇ ಸಂದರ್ಭದಲ್ಲಿ ಒಳ್ಳೆಯ ವಿಚಾರವನ್ನ ಮಾತ್ರ ಒಂದು ಪಾಸಿಟಿವ್ ಆಗಿರುವಂತಹ ವೈಬನ್ನ ಕ್ರಿಯೇಟ್ ಮಾಡುವಂತಹ ಗುಣ ಅವರಲ್ಲಿದೆ. ಹಾಗಾಗಿ ಇವತ್ತು ನನ್ನ ಚಾನೆಲ್ ಝೀರೋದಲ್ಲಿರುವಾಗ ಕೂಡ ನಾನು ಮತ್ತೆ ಸಮೃದ್ಧ ರಾಜ್ ಆಪ್ತರಾಗಿದ್ದೆವು. ಇವತ್ತು ನನ್ನ ಚಾನೆಲ್ನಲ್ಲಿ ನಿಯರ್ಲಿ 5 ಲಕ್ಷ ಫಾಲೋವರ್ಸ್ ಇರುವಾಗಲೂ ಕೂಡ ನಾವಿಬ್ರು ಆತ್ಮೀಯರಾಗಿ ಗೆಳೆಯರಾಗಿದ್ದೇವೆ. ಅವರು ಮಾಡಿರುವಂತಹ ಪ್ರಪ್ರಥಮ ಕರೆಗೆ ನಾನು ಎಲ್ಲಿದ್ರೂ ಕೂಡ ಬರದಿರೋದಕ್ಕೆ ಆಗಿಲ್ಲ. ನಮ್ಮ ಚಾನೆಲ್ಗಳು ಅಂತ ಹೇಳಿ ಬಂದಾಗ, ಸೋಷಿಯಲ್ ಮೀಡಿಯಾ ಲೈಫ್ ಅಂತ ಹೇಳುವಾಗ ಸಾಕಷ್ಟು ತಪ್ಪುಗಳು ಬರ್ತದೆ. ಅಂತ ಸಂದರ್ಭದಲ್ಲಿ ತಿದ್ದುವಂತಹ, ಅಣ್ಣನ ಸ್ಥಾನದಲ್ಲಿ ನಿಂತು ತಿದ್ದುವಂತಹ ವ್ಯಕ್ತಿ ಕೂಡ ಸಮೃದ್ಧ ರಾಜ್. ಅದರ ಜೊತೆಗೆ ಮತ್ತೊಬ್ಬರ ಕರೆ ಕೂಡ ನನಗೆ ಇಲ್ಲಿ ಬಂದಿತ್ತು. ಇವತ್ತು ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್ ಆಗಿರುವಂತಹ ನಿತಿನ್ ಅವರು ಅಲ್ಲಿ ಹಿಂದೆ ಇದ್ದಾರೆ. ನಿಮಗೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರ್ಲಿಕ್ಕೆ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಇಲ್ಲಿ ಅವರ ಕರೆ ಬಂದಿತ್ತು.
ಸಣ್ಣಪ್ಪ ನಮ್ಮ ಊರದು ಶಾಲೆದೊಂದು ಮಾಡೋಕು ಅಂತ, ವಿಡಿಯೋ ಮಾಡೋಕು ಅಂತ. ಈ ರೀತಿ ಸಾಕಷ್ಟು ಕರೆಗಳನ್ನ ಅವರು ಮಾಡಿದ್ದಾರೆ, ಮಾಡ್ತಾನೆ ಇದ್ರು. ಈ ಹೇಗೆ ಮಾಡೋದು ಎಂತಂದ್ರೆ ನನಗೆ ಗೊತ್ತಿರಲಿಲ್ಲ, ಅದರ ಬಗ್ಗೆ ಐಡಿಯಾ ಇರಲಿಲ್ಲ. ಬಟ್ ಅವ್ರಿಗೆ ಕೂಡ ತುಂಬಾನೇ ದೊಡ್ಡ ಕಾಳಜಿ ಈ ಶಾಲೆಯ ಬಗ್ಗೆ ಇತ್ತು. ಇವತ್ತು ಮತ್ತೆ ಅವರು ಅಲ್ಲಿ ಮಲ್ನಾಡ್ ಶಾಲೆಯಲ್ಲಿ ಫಿಸಿಕಲ್ ಎಜುಕೇಶನ್ ಡೈರೆಕ್ಟರ್ ಆಗಿದ್ರು. ಆದ್ರೆ ಮತ್ತೆ ತಮ್ಮ ಊರಿಗೆ ಬಂದು ಇಲ್ಲಿ ಶಿಕ್ಷಣವನ್ನ ಕೊಡೋದಕ್ಕೆ ಈ ಕ್ರೌಡ್ ಕಾರಣ ಅಂತ. ತನ್ನದೇ ಮನೆಯ ಹತ್ತಿರ ತನ್ನದೇ ಶಾಲೆಯಲ್ಲಿ ಒಬ್ಬ ದೈಹಿಕ ಶಿಕ್ಷಣ ಶಿಕ್ಷಕರಾಗಬೇಕಿದ್ರೆ ಅದ ಭಗವಂತ ಕೊಟ್ಟಿರುವಂತಹ ಒಂದು ಆಶೀರ್ವಾದ ಅದು ಅವರಿಗೆ ಇವತ್ತು ಸಿಕ್ಕಿದೆ. ಅವರು ಶಾಲೆಯ ಬಗ್ಗೆ ಇಟ್ಟಿರುವಂತಹ ಕಾಳಜಿಯಿಂದಾಗಿ ಸಿಕ್ಕಿದೆ. ಹಾಗಾಗಿ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನ, ಹಾಗೇನೆ ಈ ಮಾಡಿರುವಂತಹ ಸನ್ಮಾನವನ್ನ ಅವರಿಗೆಲ್ಲರಿಗೂ ಕೂಡ ನಾನು ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ನೆಕ್ಸ್ಟ್ ನಾನು ಹೇಳೋದು ಏನಂತ ಹೇಳಿದ್ರೆ, ವಿಡಿಯೋ ಮಾಡಿ ಯಾರೆಲ್ಲ ನನ್ನ ವಿಡಿಯೋವನ್ನ ನೋಡಿ ಬಂದಿದ್ದೀರಿ ಬೇರೆ ಬೇರೆ ಕಡೆಗಳಿಂದ ಮಕ್ಕಳು, ಯಾರೆಲ್ಲ ವಿಡಿಯೋ ನೋಡಿದ್ದೀರಿ? ನೀವಾಗಿಯೇ ವಿಡಿಯೋ ನೋಡಿದ್ದೀರಾ ಅಥವಾ ನಿಮ್ಮ ಮನೆಯವರು ತೋರಿಸಿದಾರಾ? ನೋಡಿದ್ದೀರಲ್ವಾ? ಆಗ ಅತಿ ಹೆಚ್ಚು ನೀವು ಮೊಬೈಲಲ್ಲೇ ಇರ್ತೀರಿ ಅಂತ ಹೇಳುವಂಥದ್ದಾಯ್ತು ಅಲ್ವಾ? ಎನಿವೆ, ಎಲ್ರಿಗೂ welcome. ಹೇಗಿದೆ ಈ ಊರು ಕೊಡಗು? ಬಂದಿರುವಂತ ಮಕ್ಕಳಿಗೆ ಹೇಗಿದೆ ಇದು ಊರು?
ಹರ್ಷ ಮಾತಾಡು. ಹರ್ಷ ಎಲ್ಲಿದೆ?
ಹೇಗಿದೆ? ಸೊ ಇಲ್ಲಿ ಬಂದಿರುವಂತ ಟ್ಯಾಲೆಂಟೆಡ್ ಮಕ್ಕಳು ಹೇಗಿದ್ದಾರೆ ಅಂತ ಹೇಳಿದ್ರೆ, ಭಗವದ್ಗೀತೆಯ 18 ಅಧ್ಯಾಯಗಳನ್ನ ಏನು ಕಂಠಪಾಠ ಆಲ್ರೆಡಿ ಇದೆ, ಅದನ್ನು ಹೇಳುವಂತ ಒಬ್ಬ ವಿದ್ಯಾರ್ಥಿ ಇಲ್ಲಿದ್ದಾರಂತೆ. ಜಾವಲಿನ್ ಕ್ಷೇತ್ರದಲ್ಲಿ ಒಂದಷ್ಟು ಕ್ರೀಡಾ ಕ್ಷೇತ್ರದಲ್ಲಿ ಬೆಳಗ್ತಕ್ಕಂತ ಪ್ರತಿಭೆ ಇದ್ದಾರಂತೆ. ಸೊ ಹೀಗೆ ಬೇರೆ ಬೇರೆ ಟ್ಯಾಲೆಂಟೆಡ್ಗಳು ಇಲ್ಲಿ ನಾವು ಪ್ರತಿಭೆಗಳೆಲ್ಲ ನಮ್ ಜೊತೆಗೆ ಏನೂ ಆಗೋದಿಲ್ಲ ಅಂತೇಳಿ ಬಿಟ್ಟ ಮಕ್ಕಳು ಬಂದು ಪೆರಾಜೆ ಶಾಲೆಯಲ್ಲಿ ಸೇರ್ಲಿಲ್ಲ. ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲಿರುವಂತಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಮತ್ತೆ ಪೆರಾಜೆ ಶಾಲೆಗೆ ಬಂದಿದ್ದಾರೆ ಅಂತ ಹೇಳುವಂತದ್ದು ಖುಷಿ. ಎಲ್ಲ ಮಕ್ಕಳಿಗೂ ಕೂಡ ಪ್ರೀತಿಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸೊ ನೀವು ನಿಮ್ಮ ಊರಲ್ಲಿದ್ರೆ ಎಷ್ಟು ಚೆನ್ನಾಗಿ ನಿಮಗೆ ಎಜುಕೇಶನ್ ಸಿಗ್ತಾ ಇತ್ತೋ ಅದರ 10 ಪಟ್ಟು ಜಾಸ್ತಿ ನಿಮಗೆ ಎಜುಕೇಶನ್ ಅನ್ನ ಇಲ್ಲಿ ಕೊಟ್ಟು ನಿಮ್ಮೆಲ್ಲ ಕನಸುಗಳನ್ನ ನನಸು ಮಾಡಿಕೊಳ್ಳೋದಕ್ಕೆ ಬೇಕಾಗಿರುವಂತಹ ಶಿಕ್ಷಕ ವೃಂದ ಇಲ್ಲಿ ಇದ್ದಾರೆ. ಹಾಗಿರುವಾಗ ಅವರಿಗೆಲ್ಲರಿಗೂ ಕೂಡ ನಿಮ್ಮ ಸಹಕಾರ ಕೂಡ ಇರಲಿ. ಏನು ಹೇಳ್ತಾರೆ ಎಲ್ಲವನ್ನ ಕಲಿತು ಚೆನ್ನಾಗಿ ಅಲ್ವಾ ರಾಕೇಶ್ ಅಣ್ಣ, ಬಹಳ ಒಂದು ಅದ್ಭುತವಾಗಿ ಪ್ರಣವ್ ಫೌಂಡೇಶನ್ಗೆ ನೀವು ಎಷ್ಟೇ ಸಂದರ್ಭ ಹೋದ್ರೂ ಕೂಡ thanks ಅನ್ನು ಹೇಳ್ಬೇಕು. ಮತ್ತೊಂದು, ಈ ಶಾಲೆಯಲ್ಲಿ ಕಲಿತಿರ್ತಕ್ಕಂಥವ್ರು ಇವತ್ತು ದೊಡ್ಡ ದೊಡ್ಡ ಉದ್ಯೋಗಗಳಲ್ಲಿ, ಬೇರೆ ಬೇರೆ ಸರ್ಕಾರಿ ಉದ್ಯೋಗ, ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದಾರೆ. ಅಂತಹ ಅವಕಾಶ 230 ಪ್ಲಸ್ ಜನ ಇವತ್ತು ಜಾಯಿನ್ ಆಗ್ತೇನೆ ಅಂತ ಹೇಳಿದ್ರಂತೆ. ಆ 130 ಜನಕ್ಕೆ ಸಿಗದಿರುವಂತ ಅವಕಾಶ ಈ 103 ಮಕ್ಕಳಿಗೆ ಸಿಕ್ಕಿದೆ. ಅವರೆಲ್ಲ ಸ್ಕಿಪ್ ಆಗಿದ್ದಾರೆ. ಆದ್ರೆ ನೀವೆಲ್ಲ ವೆರಿ ಟ್ಯಾಲೆಂಟೆಡ್, ನೀವು ಎಲ್ರಿಗಿಂತಲೂ ಟ್ಯಾಲೆಂಟೆಡ್ ಆಗಿರುವಂತಹ ಬೇರೆ ಬೇರೆ ಊರಿನ ಮಕ್ಕಳು ಇವತ್ತು ಪೆರಾಜೆಯಲ್ಲಿ ಇದ್ದೀರಿ ಅಂತ ಹೇಳಿದ್ರೆ ನೀವೆಲ್ಲ ಕೂಡ ಮುಂದೊಂದಿನ ದೊಡ್ಡ ಸಾಧನೆಯನ್ನ ಮಾಡ್ತಕ್ಕಂತಹ ಶಕ್ತಿಗಳಾಗಿ ನಮಗೆಲ್ಲ ಕಾಣ್ತಾ ಇದ್ದೀರಿ ಅಂತ ನಾನು ಭಾವಿಸ್ಕೊಳ್ತೇನೆ. ಲಾಸ್ಟ್ ಕೊನೆಯದಾಗಿ ಒಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಎಸ್ಪೆಷಲಿ ಇಷ್ಟು ಗೌರವವನ್ನು ಕೊಟ್ಟು ಇವತ್ತು ಅತಿಥಿಯಾಗಿ ಕರೆದು ಈ ವೇದಿಕೆಯನ್ನು ಕೊಟ್ಟಿರೋದಕ್ಕೆ ರಾಕೇಶ್ ಅಂಡ್ ಟೀಮ್ ನಿಮಗೆ ಎಲ್ರಿಗೂ ಕೂಡ ನಾನು ಪ್ರೀತಿಪೂರ್ವಕ ಧನ್ಯವಾದವನ್ನ ಸಲ್ಲಿಸ್ತೇನೆ. ನನ್ನ ಚಾನೆಲ್ ಅಲ್ಲಿ ಇವಾಗ ಕೇವಲ 1000 ವಿಡಿಯೋಗಳು ಮಾಡಿದ್ದೇನೆ. ಕೇವಲ 1000 ವಿಡಿಯೋ 2.5 ವರ್ಷದಲ್ಲಿ. ಸುಮಾರು ನನ್ನ ಸೋಷಿಯಲ್ ಮೀಡಿಯಾದ ಆಲ್ರೆಡಿ ಹೇಳಿರುವ ಹಾಗೆ ಆ 5 ಲಕ್ಷದಷ್ಟು ಫಾಲೋವರ್ಸ್ ಯಾವುದೋ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇದ್ದು ನಾನು ನಿಮ್ಮೆಲ್ಲರ ಪ್ರೀತಿಯಿಂದ ಮಾಡ್ಕೊಂಡಿದ್ದೇನೆ ಅಂತ ಹೇಳೋದು ನನಗೆ ಒಂದು ಖುಷಿ. ಅದನ್ನ ಕೆಲವೊಂದು ಬಾರಿ ನಮ್ಮನ್ನು ನಾವೇ ಹೇಳಿಕೊಂಡ್ರೆ ಪರವಾಗಿಲ್ಲ ಅಂತೆ, ಅಂದ್ರೆ ಅದರ ಹಿಂದೆ ಹಾರ್ಡ್ ವರ್ಕ್ಗಳಿದೆ. ಸೊ ನಾವು ಎಲ್ಲಿದ್ರೂ ಕೂಡ ನಮ್ಮ ಸತತವಾದ ಪ್ರಯತ್ನ, ಕಠಿಣ ಪರಿಶ್ರಮಗಳು ನಮ್ಮನ್ನ ಗೆಲುವಿನ ಕಡೆಗೆ ಕೊಂಡೊಯ್ತದೆ ಅಂತ ಹೇಳೋದಕ್ಕೆ ಸಾಕಷ್ಟು ನಿದರ್ಶನಗಳು ಇವೆ.
ಹೋಗಿ ಅಂತ ನಾನು ಹೇಳ್ತಿದ್ದೇನೆ. ಯಾವುದೇ ಪದವಿ ಇರಲಿ, ಅದು ಡಿಗ್ರಿ ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಸೈನ್ಸ್ ಇರಲಿ, ನಿಮ್ಮ ಆಸಕ್ತಿ ಯಾವ ಡಿಗ್ರಿಯೂ ಕಡಿಮೆ ಅಲ್ಲ. ಈ ಸಮಯದಲ್ಲಿ ಆ ಡಿಗ್ರಿಗೆ ತಕ್ಕಂತೆ ನಿಮ್ಮ ಆಳವಾದ ಜ್ಞಾನವನ್ನು ನೀವು ಹೊಂದಬೇಕು. ಅದನ್ನು ನಾನು ಮತ್ತೆ ಮತ್ತೆ ಹೇಳ್ತಿದ್ದೇನೆ. ಹಾಗೆಯೇ ಕ್ರೀಡಾ ಕ್ಷೇತ್ರ ಸಹ ಇಲ್ಲಿ ನುರಿತ ಶಿಕ್ಷಕರಿದ್ದಾರೆ, ನಿತಿನ್ ಅವರು, ಅವರು ಕೂಡ ಒಳ್ಳೆಯ ತರಬೇತುದಾರರು. ಅವರ ಗರಡಿಯಲ್ಲಿ ಹಲವಾರು ಪ್ರಶಸ್ತಿಗಳು ಈ ಶಾಲೆಗೆ ಬಂದಿದೆ. ಮುಂದೆಲ್ಲ ಕೆಲವು ಬ್ಯಾಂಕ್ಗಳು, ಕೆಲವು ಇಲಾಖೆಗಳಲ್ಲಿ ಮಾತ್ರ ಉದ್ಯೋಗಾವಕಾಶ ಇತ್ತು. ಆದರೆ ಇವಾಗ ಗೌರ್ಮೆಂಟ್ ಸುತ್ತಲೇ ಇದೆ, 2ರಿಂದ 3% ಎಲ್ಲ ಇಲಾಖೆಯಲ್ಲೂ. ಕಾರಣ ಆತ್ಮೀಯ ಗೆಳೆಯ ರಾಕೇಶ್ ರೈ ಅವರು ಒಳ್ಳೆಯ ತಂಡವನ್ನು ಹೊಂದಿದ್ದಾರೆ. ನಾನು ಗಮನಿಸಿದ ಹಾಗೆ ಬೆಂಗಳೂರಿನಲ್ಲಿ ಈ ಕಡಿಮೆ ಅವಧಿಯಲ್ಲಿ ಒಂದು ಗರಿಷ್ಠ ಕೆಲಸವನ್ನು ಮಾಡಿ ಒಂದು ಉದಯೋನ್ಮುಖ NGO team ಅಂತ ಹೊಂದಿದರೆ ಅದು ಪ್ರಣವ್ ಫೌಂಡೇಶನ್ ಅಂತ ನಾನು ಹೇಳ್ತೇನೆ.
ನೂರಾರು ವಿದ್ಯಾರ್ಥಿಗಳು ನೋಡಿ, ಈ ಹಾಲಲ್ಲಿ ಸಾಕಷ್ಟು ಇವತ್ತು 103, 104 ವಿದ್ಯಾರ್ಥಿಗಳು ಕೂತಿದ್ದಾರೆ. ಅಷ್ಟು ವಿದ್ಯಾರ್ಥಿಗಳನ್ನು ನೋಡುವ ಸೌಭಾಗ್ಯ ಬಹಳ ಕನಸಿತ್ತು. ಹಿಂದಿನ ಶಿಕ್ಷಕರಿಗೂ ಇತ್ತು, ನಮ್ಮ ಈಗಿನ ಶಿಕ್ಷಕರಿಗೂ. ನಮಗೆ ಬಹಳ ಶಿಕ್ಷಕರು ಮಕ್ಕಳು ಅಡ್ಮಿಷನ್ ಆಗಲಿ, ದಾಖಲಾತಿ ಆಗಲಿ ಅಂತ ಶ್ರಮ ವಹಿಸ್ತಾ ಇದ್ವಿ. ಆದರೆ ಅದು ಕಾರ್ಯಗತ ಆಗಲಿಲ್ಲ. ಆ ನಿಟ್ಟಿನಲ್ಲಿ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರು ಒಂದು VJ Vikhyath ಅವರನ್ನ ಸಂಪರ್ಕಿಸಿ ಒಂದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಾಗ ನಮ್ಮ 3 ನಂಬರು ಆ ವಿಡಿಯೋದಲ್ಲಿ ಕೊಟ್ಟರು. ಸಂಚಾಲಕರ ನಂಬರು, ನನ್ನ ನಂಬರು ಮತ್ತು ಮೇಡಮ್ ಅವರ ನಂಬರು. ಹಾಗಾಗಿ ನಮಗೆ ಕಾಲು ಹೇಗೆ ದೂರವಾಣಿ ಕರೆಗಳು ಬರ್ತಾ ಇದ್ವು ಅಂತಂದ್ರೆ ರಾತ್ರಿ 11ವರೆಗೂ ದೂರವಾಣಿ ಕರೆಗಳು ಬರ್ತಾ ಇದ್ವು. ಆ ನಿಟ್ಟಿನಲ್ಲಿ ಬೆಳಿಗ್ಗೆ 5 ಗಂಟೆಗೆ ಸಹ ವಿಡಿಯೋ ಯಾವಾಗ ನೋಡ್ತಾ ಇದ್ರು, ಆ ನೋಡಿದ ತಕ್ಷಣನೇ ಆ ದೂರ ನಮ್ಮ ಮಗನನ್ನ ಹೀಗೆ ಇದ್ದೀವಿ ನಾವು, ಬಾಗಲಕೋಟೆಯಿಂದ ಮಾತಾಡ್ತಾ ಇದೀವಿ, ಬಿಜಾಪುರದಿಂದ ಮಾತಾಡ್ತಾ ಇದ್ದೀವಿ, ಗದಗಿಂದ ಮಾತಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ಅವರು ನೋಡಿ ನನ್ನ ಮಗನನ್ನ 8ನೇ ತರಗತಿಗೆ ಅಡ್ಮಿಷನ್ ನೀವು ಮಾಡ್ಕೊಳ್ಳಿ ಅಂತ. ಸೊ ನಾವು ರಿಸೀವ್ ಮಾಡಲೇಬೇಕಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಅದಕ್ಕೆ ಬಹಳ ಸಹಕಾರಿ ನಮ್ಮ ಈ ದಾಖಲಾತಿಗೆ ಸಹಕಾರಿ ಮಾಡಿರುವ VJ Vikhyath ಮತ್ತು ಸಮೃದ್ಧರಾಜನ ನಾನು ಸಂಪೂರ್ಣವಾಗಿ ಎಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಜ್ಯೋತಿ ಪ್ರೌಢಶಾಲೆ ಈಗ ಚೈತ್ರ ಯಾತ್ರೆಯನ್ನ ಮುಂದುವರಿಸಿದೆ.
ಅಭಿವೃದ್ಧಿಯಲ್ಲಿ ಮತ್ತು ದಾಖಲಾತಿಯಲ್ಲಿ ತನ್ನದೇ ಆದ ಕೊಡುಗೆಯನ್ನು ನೀಡಿದಂತಹ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮೊಂದಿಗಿರುವಂತಹ ಶ್ರೀ VJ Vikhyath sir ಅವರೇ, ನನ್ನ ಆತ್ಮೀಯರು, ಈ ಕಾರ್ಯಕ್ರಮದ ಇನ್ನೋರ್ವ ಮುಖ್ಯ ಅತಿಥಿಯಾಗಿರುವಂತಹ ಸಮೃದ್ಧ ರಾಜ್ ಅವರೇ, ಅದೇ ರೀತಿ ಶಾಲೆಯ ಮುಖ್ಯೋಪಾಧ್ಯಾಯರೇ, ನನ್ನ ಅಣ್ಣನ ಸ್ಥಾನದಲ್ಲಿತ್ತು ಪ್ರತಿದಿನ ನನ್ನೊಂದಿಗಿರುವಂತಹ ಉಪಾಧ್ಯಕ್ಷರಾಗಿರುವ ರಕ್ಷಿತ್ ಅವರೇ, ಇನ್ನೋರ್ವ ನಿರ್ದೇಶಕಿಯಾಗಿರುವಂತಹ ನೇತ್ರಾರವರೇ, ಅಣ್ಣನ ಸ್ಥಾನದಲ್ಲಿ ಮತ್ತೊಬ್ಬರು ಮಹೇಶ್ ಕುಮಾರ್ ಅವರೇ, ಶಾಲಾ ಶಿಕ್ಷಕ ವೃಂದದವರೇ ಮತ್ತು ಎಲ್ಲ ಪೋಷಕ ವೃಂದದವರೇ ಮತ್ತು ಎಲ್ಲ ಹೊಸ ವಿದ್ಯಾರ್ಥಿಗಳೇ ಮತ್ತು ಈಗಾಗಲೇ ಕಳೆದ 2 ವರ್ಷಗಳಿಂದ ದಾಖಲಾತಿಯಲ್ಲಿರುವ 9ನೇ ಮತ್ತು 10ನೇ ತರಗತಿಯ ವಿದ್ಯಾರ್ಥಿಗಳೇ, ಒಬ್ಬ ಮಗು ಕಲ್ತ್ರೆ ದೇಶ ತನ್ನದೇ ಆದ ರೀತಿಯಲ್ಲಿ ಅಭಿವೃದ್ಧಿ ಹೊಂದುತ್ತೆ. ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ. ನಾನು ಇಲ್ಲಿ ತನ್ನದೇ ಆದಂತ ಸಾಧನೆ ಮಾಡುವಂತ ಹಲವಾರು ವಿದ್ಯಾರ್ಥಿಗಳನ್ನ ನಾನು ಭವಿಷ್ಯದಲ್ಲಿ ಕಾಣುತ್ತಾ ಇದ್ದೇನೆ ವೇದಿಕೆಯಲ್ಲಿ. ಇಲ್ಲಿ ಇರುವ ವಿದ್ಯಾರ್ಥಿಗಳಿಗೆ ಮುಂದೊಮ್ಮೆ ರಾಷ್ಟ್ರಪತಿಗಳಾಗಬಹುದು, ಪ್ರಧಾನಮಂತ್ರಿಗಳಿರಬಹುದು, ಅಥವಾ ಕ್ರೀಡಾ ಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸಾಧನೆ ಮಾಡುವಂತ ವಿದ್ಯಾರ್ಥಿಗಳಿರಬಹುದು, ಸಾಂಸ್ಕೃತಿಕವಾಗಿ ಸಾಧನೆ ಮಾಡುವಂತಹ ವಿದ್ಯಾರ್ಥಿಗಳಿರಬಹುದು, ಅವರೆಲ್ಲವನ್ನ ನಾನಿಲ್ಲಿ ಕಾಣ್ತಾ ಇದ್ದೇನೆ. ಜ್ಯೋತಿ ಪ್ರೌಢಶಾಲೆಯನ್ನ ಪ್ರಣವ್ ಫೌಂಡೇಶನ್ ದತ್ತು ತಗೊಂಡದ್ದು ಡಿಸೆಂಬರ್ 28, 2024, ಅಂದ್ರೆ ಸುಮಾರು 6 ತಿಂಗಳ ಹಿಂದೆ. ಈ ಶಾಲೆ ಇಲ್ಲಿವರೆಗೆ ಕಳೆದ 45 ವರ್ಷಗಳಿಂದ ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನ ಮಾಡಿದೆ. ಹಲವಾರು ಮಹನೀಯರು, ಊರಿನ ಶಾಲೆಯ ಸಂಸ್ಥಾಪಕರಿರಬಹುದು, ಡಾಕ್ಟರ್ ಕುರುಂಜಿ ವೆಂಕಟರಮಣ ಗೌಡರು ಇರಬಹುದು, ಪೂವಪ್ಪನವರು ಇರಬಹುದು, ಹಲವಾರು ಮಹನೀಯರು ತನ್ನದೇ ಆದ ಸಾಧನೆಯನ್ನ, ಅದರ ಕೊಡುಗೆಯನ್ನ, ತಮ್ಮ ಸಮಯವನ್ನು ಇಲ್ಲಿ ಕೊಟ್ಟಿದ್ದಾರೆ. ಎನ್.ಎ. ಜ್ಞಾನೇಶ್ ಅವರು ಮತ್ತು ಎನ್.ಎ. ರಾಮಚಂದ್ರ ಸರ್ ಅವರು ನಮ್ಗೆ ಈ ಶಾಲೆಯನ್ನ ಹಸ್ತಾಂತರ ಮಾಡುವಾಗ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸಿದ್ರು. ಈ ಶಾಲೆಯನ್ನ ನೀವು ಮುಂದೆ ತಗೊಂಡು ಹೋಗಿ ಅಂತ 45 ವರ್ಷಗಳಲ್ಲಿ ಬಹಳ ಕಷ್ಟಪಟ್ಟು ಶಾಲೆಯನ್ನು ತಂದಿದ್ದಾರೆ. ಇನ್ನು ಮುಂದೆ ಪ್ರಣವ್ ಫೌಂಡೇಶನ್ ತಗೊಂಡು ಹೋಗ್ಬೇಕು ಇದನ್ನು ಅಂತ. ಸಮಯ ನಮಗೆ ಬಹಳ ಕಡಿಮೆ ಇತ್ತು. ಮಾರ್ಚ್ನಲ್ಲಿ ಎಕ್ಸಾಮ್ಸ್ ಆಗತ್ತೆ, ಏಪ್ರಿಲ್ನಲ್ಲಿ ಮತ್ತೆ ಹೊಸ ಅಕಾಡೆಮಿಕ್ ಇಯರ್ ಪ್ರಾರಂಭ ಆಗತ್ತೆ. ಆ ಭಾಗದಲ್ಲಿ ನಮ್ಮ ತಂಡದ ಸದಸ್ಯರು ಇಂತಿಂಥ ಕಾರ್ಯ ಯೋಜನೆಗಳನ್ನ ನಾವು ಶಾಲೆಯಲ್ಲಿ ಮಾಡಬೇಕು, ಆವಾಗ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಆದ್ರೆ ಅದನ್ನ ಕರ್ನಾಟಕ ರಾಜ್ಯದ ಹಲವು ಭಾಗಗಳಿಗೆ ತಲುಪಿಸುವ ವಿಧಾನ ಏನು ಅಂದಾಗ ನನಗೆ ಬಹಳ ನೆನಪಾಗಿದ್ದು ಸಮೃದ್ಧ ರಾಜು ಅವರಿಗೆ ನಾನು ಹೇಳಿದೆ, VJ Vikhyath ಅವರು ನಿಮ್ಮ ಆತ್ಮೀಯ ಸ್ನೇಹಿತರಾಗಿರೋದ್ರಿಂದ ಅವರನ್ನ ನಮಗೆ ಈ ಶಾಲೆಗೆ ಒಂದು ಬರಮಾಡಿಕೊಂಡು ಅವರಿಂದ ಒಂದು ಸೇವೆಯನ್ನ ಕೊಡುವಂತದ್ದು ಮಾಡಬೇಕು ಅಂತ ಹೇಳಿ. ನನ್ನ ಜೊತೆ ಅದರಲ್ಲಿ ನಿತಿನ್ ಸರ್ ಕೈ ಜೋಡಿಸಿದ್ದಾರೆ, ಮಹೇಶ್ ಅಣ್ಣ ಕೈ ಜೋಡಿಸಿದ್ರು. ಅವ್ರು ಬಂದ್ರು. ನಾವು ಪ್ರಣವ್ ಫೌಂಡೇಶನ್ ಅವರು ಇಲ್ಲಿ ದಾಖಲಾತಿಗೊಳ್ಳುವಂತ ವಿದ್ಯಾರ್ಥಿಗಳಿಗೆ ಏನೇನು ಸೌಲಭ್ಯಗಳನ್ನ ಕೊಡ್ತೇವೆ ಅನ್ನುವುದನ್ನ ಒಂದು ಪಟ್ಟಿಯನ್ನ ಮಾಡಿ ಅದನ್ನ ನಾನು ಅವರ ಮುಂದಿಟ್ಟೆ.
ಬಹಳ ಅದ್ಭುತವಾದಂತಹ ಒಂದು ವಿಡಿಯೋವನ್ನು ಮಾಡಿದ್ರು. VJ Vikhyath sir ಮಾತಾಡ್ತಾ ಇರ್ಬೇಕಾದ್ರೆ ಹೇಳಿದ್ರು, ನಾನೇನು ಮಾಡಿಲ್ಲ, ನಾನೊಂದು ವಿಡಿಯೋ ಮಾಡಿದೆ ಅಷ್ಟೇ ಅಂತ. ಸರ್, ನಾನು ಒಂದೇನು ಹೇಳ್ಬಹುದು ಅಂದ್ರೆ, ಒಂದು ನದಿ ಒಂದು ಭಾಗದಲ್ಲಿ ಸಾವಿರಾರು ಜನ ಇದ್ದಾರೆ, ಆ ಸಾವಿರಾರು ಜನಕ್ಕೆ ಈ ನದಿಯ ಇನ್ನೊಂದು ಭಾಗಕ್ಕೆ ಬರಬೇಕಂತ ಹೇಳಿದ್ರೆ ಒಂದು ಸೇತುವೆ ಬೇಕು. ಅದು ನೀವು ಸೇತುವೆ, ನೀವೇ ಹೇಳಿದ್ರಿ ನಾನು ಸಣ್ಣ ಪಾರ್ಟ್, ನನ್ನ ಸಣ್ಣ ಸೇತುವೆಯ ಪಾತ್ರ ಮಾಡಿದ್ದೇನೆ ಅಂತ. 1000 ಜನ ಇರ್ಲಿ, ಇನ್ನೊಂದು ಭಾಗಕ್ಕೆ ಬರಬೇಕಾದ್ರೆ ಸೇತುವೆ ಬೇಕು ಸರ್. ಅದನ್ನ ತಾವು ಮಾಡಿದ್ದೀರಾ. ಇನ್ನು ಅದೇ ರೀತಿ VJ Vikhyath sir ನಾನು ಬಹಳ ಅವರ ಫಾಲೋವರ್ ಆಗಿರೋದ್ರಿಂದ ಹಲವಾರು ವಿಡಿಯೋಗಳನ್ನ ನಾನು ನೋಡಿದ್ದೇನೆ. ಹಲವಾರು ಸಾಮಾಜಿಕ ಸೇವೆಗಳಲ್ಲಿ ತನ್ನದೇ ಆದಂತಹ ಕೊಡುಗೆಯನ್ನ ನೀಡ್ತಾ ಇದ್ದಾರೆ ಸರ್. ತಮ್ಮಲ್ಲಿ ಮತ್ತೆ ಒಂದು ಹೇಳ್ತಾ ಇದ್ದೇನೆ, ಇಲ್ಲಿಗೆ ಈ ವಿದ್ಯಾರ್ಥಿಗಳೇನು ಹೊಸ ವಿದ್ಯಾರ್ಥಿಗಳು ಜಾಯಿನ್ ಆಗಿದ್ದಾರೆ, ದಾಖಲಾತಿಗೊಂಡಿದ್ದಾರೆ, ಅವರಿಗೆ ಮತ್ತೊಮ್ಮೆ ನಾನು ಸಂಪೂರ್ಣ ಸಹಕಾರವನ್ನ ನಮ್ಮ ಜ್ಯೋತಿ ವಿದ್ಯಾಸಂಘದಿಂದ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ತೇವೆ ಸರ್. ಪ್ರತಿಯೊಬ್ಬ ವಿದ್ಯಾರ್ಥಿಯು ಕ್ರೀಡಾ ಕ್ಷೇತ್ರದಲ್ಲಿ ಮುಂದುವರಿಯೋದಾದ್ರೆ ಅಥವಾ ಸಾಂಸ್ಕೃತಿಕ ಸೇವೆಯಲ್ಲಿ ಮುಂದುವರಿಯೋದಾದ್ರೆ ಅದಕ್ಕೆ ಜ್ಯೋತಿ ವಿದ್ಯಾಸಂಘ ಮತ್ತು ಜ್ಯೋತಿ ಪ್ರೌಢಶಾಲೆ ತನ್ನದೇ ಆದಂತಹ ಕೊಡುಗೆಯನ್ನ ನೀಡುತ್ತೆ. ತಮಗೆ ಮಾತು ಹೇಳಿದ್ದೆ ನಾನು, ಯಾವುದೇ ದಾಖಲಾತಿ ಶುಲ್ಕ ಇಲ್ಲದೆ ತಗೊಳ್ತೇನೆ ಅಂತ ಹೇಳಿ. ಯಾವುದೇ ದಾಖಲಾತಿ ಶುಲ್ಕವನ್ನು ಯಾವುದೇ ವಿದ್ಯಾರ್ಥಿಗಳಿಂದ ನಾವು ಪಡೆದುಕೊಂಡಿಲ್ಲ. ಮೊದಲ ಹಂತದಲ್ಲಿ ಅದನ್ನು ಮಾಡಿದ್ದೇವೆ. ಇನ್ನು ಮುಂದಿನ ಒಂದು ತಿಂಗಳ ಒಳಗಡೆ ಸಂಪೂರ್ಣವಾಗಿ ಉಚಿತವಾದಂತಹ ಸಮವಸ್ತ್ರ ಇರಬಹುದು, ಸ್ಟೇಷನರೀಸ್ ಇರಬಹುದು, ಇದನ್ನ ಕೂಡ ನಾವು ಅವರಿಗೆ ವಿತರಿಸುವವರಿದ್ದೇವೆ ಸರ್.
ಮಕ್ಕಳೆಲ್ಲ ಹೇಗಿದ್ದೀರಿ? ಆರಾಮಲ್ಲ ಎಲ್ರು? ಇಷ್ಟೆಲ್ಲ ಕ್ರೌಡ್ ಇವತ್ತಿದ್ದಾರೆ ಅಂತ ಹೇಳಿದ್ರೆ ಇವರೆಲ್ಲ ಕೂಡ 8ರಿಂದ 10ನೇ ತರಗತಿವರೆಗೆ ನಮ್ಮ ಪೆರಾಜೆಯ ಪ್ರೌಢಶಾಲೆಗೆ ಕಲೀಲಿಕ್ಕೆ ಬಂದಿರುವಂತಹ ಬೇರೆ ಬೇರೆ ಊರಿನ ವಿದ್ಯಾರ್ಥಿಗಳು. ಫಸ್ಟ್ ಆಫ್ ಆಲ್ ಇಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಊರಿಂದ ಬರಬೇಕಿದ್ರೆ ನಮ್ಮ ಪ್ರಣವ್ ಫೌಂಡೇಶನ್ ನಾನು ಧನ್ಯವಾದ ಸಲ್ಲಿಸ್ತೇನೆ. ನಾವು ಮಾಡಿರುವಂತಹ ಒಂದು ವಿಡಿಯೋದ ಮೂಲಕ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ ಮಕ್ಕಳು ಬಂದು ಸೇರಿದ್ದಾರೆ. ಸುಮಾರು 103 ಮಂದಿ. ಇವತ್ತು ನನ್ನ ಯೂಟ್ಯೂಬ್ ಜರ್ನಿಯ ಬಹಳ ಒಂದು ಸ್ಪೆಷಲ್ ಆಗಿರುವಂತಹ ವಿಡಿಯೋ ಅಂತ ನಾನು ಇದನ್ನು ಭಾವಿಸಿಕೊಳ್ತಾ ಇದ್ದೇನೆ.
ಜಯ ಹೇ ಕರ್ನಾಟಕ ಮಾತೆ.